ನಿಮ್ಮ ಬಾಸು ನಿಮ್ಮ ಏರಿಯಾಗೆ ಮಾತ್ರ ಬಾಸೆ ಹೊರತು ಇಲ್ಯಾರಿಗೂ ದೊಡ್ಡ ಬಾಸು ಅಲ್ಲ ಎಂದು ಬಾಯಿಗೆ ಬಂದಂತೆ ಹರಡಿದ ನೀನು ದಂಡಿಗೆ ಎದುರ್ಲಿಲ್ಲ, ದಾಳಿಗೆ ಎದುರ್ಲಿಲ್ಲ, ದಾಸಯ್ಯ ನಿನ್ನ ಗಳಗಂಟಿಗೆ ಎದುರ್ದೆ ಅಂದಂಗೆ ಯಾವ ಲೊಪ್ಪರ್ ನನ್ನ ಮಗನೋ ನಿನ್ನ ಹತ್ರ ಪ್ರಾಣಭೀತಿಯಿಂದ ಬಂದಿರೋನು. ಆ ಇದನ್ನ ನಮ್ಮ ಡೈರೆಕ್ಟರು ನೀನು ಮೆಗಾ ಆಡಿಷನ್ಗೆ ಇದನ್ನೇ ಮಾಡು ಅಂತ ಹೇಳಿ ಅದನ್ನೇ ಕೊಟ್ಟಿದ್ರು. ಹೆಣ್ಣಿನ ಬಗ್ಗೆ, ಭ್ರೂಣ ಹತ್ಯೆ ಬಗ್ಗೆ ಒಂದು ಸಿನಿಮಾ ಕಾಲ್ ಬಂತು ನನಗೆ ಫಸ್ಟು. ಶೋಕಿವಾಲ ಮತ್ತು ಹುಟ್ಟುಹಬ್ಬದ ಶುಭಾಶಯಗಳು ಫಸ್ಟ್ ಸಿಲ್ವರ್ ಸ್ಕ್ರೀನಲ್ಲಿ ಮಾಡಿದ ಸಿನಿಮಾಗಳು. ಅಮ್ಮ ಹೊಟ್ಟೆನಲ್ಲಿ ಇರ್ಬೇಕಾದ್ರೇನೆ ಇದು ಗಂಡು ಮಗು ಆಗುತ್ತೆ ಅನ್ನೋ ಫೀಲಲ್ಲೇ ಇರ್ತಾರಲ್ವಾ, ಅದು ತುಂಬಿಟ್ಟಿರ್ತಾರೆ ನಮ್ಮ ತಲೆಗೆ. ಸೊ ನಾವು ಹೊರಗೆ ಬಂದ್ಮೇಲೆ ನಾವು ಹಂಗೆ ಆಡ್ತೀವಿ. ಗೋಲಿ ಆಡೋದು, ಬುಗುರಿ ಆಡೋದು, ನಮ್ಮ ನಮ್ಮ ಮನೆಯಲ್ಲಿ ಎಮ್ಮೆ ಹಸು ಎಲ್ಲ ಇದ್ದು, ಸೊ ಎಮ್ಮೆ ಕಾಯಕ್ಕೆ ಹೋಗೋದು, ಎಲ್ಲಿ ಕಳ್ಗಿಲ್ತನ ಮಾಡ್ಕೊಂಡು ಪೊರ್ಕಿ ಆಗ್ಬಿಡ್ತಾಳೋ ಇವಳು ಅಂತ ನಮ್ಮಮ್ಮಂಗೆ ಆಗಲೇ ಫೀಲು, ಎಲ್ಲಿ ಇವಳು ಪೊರ್ಕಿ ಹುಡುಗರ ಥರ ಆಗೋಗ್ಬಿಡ್ತಾಳೋ ಅನ್ನೋ ಭಯ ಆಗ್ತಾ ಇತ್ತು.
I guess ಒಂದ್ ಕಡೆ ಸಂಬಳ ಬರ್ತಿದೆ ಅಂತ ಅಂದ್ರೂ ಅಲ್ಲೊಂದು ಕಾನ್ಫಿಡೆನ್ಸ್ ಮೇಲೇನೆ ಬಿಟ್ಟಿರ್ತೀವಿ ನಾವು, ಒಂಥರ ಇಲ್ಲ ಇದ್ರಲ್ಲಿ ಸೆಟ್ಲ್ ಆಗಬಹುದು ಅನ್ನೋ ಥರ.
ಹೌದೌದೌದು, that's true.
ಬಟ್ I guess ನಿಮ್ಮ ಸ್ಟೋರಿ ಬೇರೆನೇ ಇತ್ತು ಅನ್ಸುತ್ತೆ.
Yeah
<laughs> ಈ ಒಂದು ನೀವು ಕೆಲ್ಸಕ್ಕೆ ಜಾಯಿನ್ ಆದ್ರೂ ಸಹ then entertainment ಇಂಡಸ್ಟ್ರಿಗೆ ಬಂದ್ರಿ. ಬಟ್ ಆ್ಯಕ್ಚುಲಿ ನಾನು ಕೇಳಬೇಕು, ಹೇಗೆ ಅನ್ಸುತ್ತೆ ಒಂದು ಎಜುಕೇಶನ್ ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಇಂಥ ಇಂಡಸ್ಟ್ರಿಲಿ ವರ್ಕ್ ಮಾಡಬೇಕಾದ್ರೆ?
ಆ್ಯಕ್ಚುಲಿ ಕೆಲವೊಂದು ಕಡೆ ಟು ಬಿ ಫ್ರ್ಯಾಂಕ್ ಏನು ಗೊತ್ತಿಲ್ಲದೆ ಇದ್ದಿದ್ದಿದ್ರೆ ಸುಮ್ಮನೆ ಎಲ್ಲೂ ಏನು ಮಾತಾಡೋಕ್ಕೆ ಹೋಗಲ್ವೇನೋ, ನಾನು ಮಾತಾಡ್ತಿರ್ಲಿಲ್ವೇನೋ, ಸುಮ್ಮನೆ ಎಲ್ಲರೂ ಬಂದ ಪುಟ್ಟ ಹೋದ ಪುಟ್ಟ ಅಂತ ಹೆಂಗಿರ್ತಾರೆ ನಾನು ಹಂಗೆ ಇರ್ತಿದ್ನೇನೋ, ತಪ್ಪಾಯ್ತೇನೋ ಅಂತಲೂ ಒಂದೊಂದು ಸರಿ ಅನ್ನಿಸ್ತಿರುತ್ತೆ. ಬಟ್ ಅದು ಇನ್ನೊಂದು ಕಡೆ ಏನು ಅನಿಸುತ್ತೆ ಗೊತ್ತಾ, ಎಜುಕೇಷನ್ ಇಟ್ಕೊಂಡು ಈ ಬ್ಯಾಕ್ಗ್ರೌಂಡಲ್ಲಿ ಇರೋದು it's a safe, ನನ್ನ ನನ್ನ ಸುತ್ತ ಒಂದು ಸೇಫ್ ಸೇಫ್ಟಿ ಕವಚ ಇದ್ದಂಗೆ ಎಜುಕೇಷನ್ ಅನ್ನೋದು.
ಹ್ಮ್ S, ಖಂಡಿತ,
ಯಾಕೆ ಗೊತ್ತಾ, ಈ ಫೀಲ್ಡಲ್ಲಿ ನಾವು ತುಂಬ ಜನ ನೋಡಿದ್ದೀವಿ, ಕೆಲವೊಂದು ಬಣ್ಣದ ಮಾತುಗಳಿಗೋ ಅಥವಾ ಕೆಲವೊಂದು ದಾರಿಯಲ್ಲಿ ಹೋಗಿ ಜೀವನ ಹಾಳು ಮಾಡ್ಕೊಂಡವ್ರನ್ನ, ಅದನ್ನೆಲ್ಲ ಎಕ್ಸಾಂಪಲಾಗಿ ನೋಡಿದಾಗ ಎಜುಕೇಷನ್ ಇರೋದ್ರಿಂದ ನನ್ನ ನಿರ್ಣಯಗಳನ್ನ ಅಥವಾ ನನ್ನ ಡಿಸಿಷನ್ಸ್ನ ತಗೊಳ್ಳೋಷ್ಟು ಮೆಚುರಿಟಿ ನನಗಿರೋದ್ರಿಂದ ಆ ಥರದ್ದು ಯಾವ ಸಾಧ್ಯತೆಯೂ ಬಂದಿಲ್ಲ ಲೈಫಲ್ಲಿ ಅಂತ ಅನ್ನಿಸ್ತಿರುತ್ತೆ. So it's a good.
very true. Yes. And ಇವಾಗ ಇನ್ನೊಂದು ಏನಂದ್ರೆ, ನಾನು ಆಗಲೇ ಸೋಷಿಯಲ್ ಮೀಡಿಯಾ ಬಗ್ಗೆ ಹೇಳ್ತಾ ಇದ್ನಲ್ಲ, ಒಂದು ಮೀಡಿಯಾದಲ್ಲಿ ಇವಾಗ ಯೂಟ್ಯೂಬ್ ಅನ್ನೋದು ಹೊಸದಾಗಿದೆ, ಅಲ್ಲೂ ನಿಮ್ಮನ್ನ ಜನ ಕಂಡಿಡ್ದು ಮಾತಾಡಿಸ್ತಾರೆ. ಆ್ಯಂಡ್ ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಮ್ ಅಂತ ಬರ್ಬೋದು, ಅದರಲ್ಲೆಲ್ಲ ನಿಮ್ಮನ್ನ ಒಂದು ಇನ್ಫ್ಲೂಯೆನ್ಸರ್ ಆಗು ನೋಡ್ತಾರೆ.
ಹ್ಞೂ
ಅಂದರೆ ನೀವೇನು ಕೆಲಸ ಮಾಡ್ತೀರಾ, ನೀವೇನು ಏನೇಂದ್ರನ್ನ ಪ್ರಮೋಟ್ ಮಾಡ್ತಿದ್ರೆ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಜನ ಅದರಿಂದ ಇನ್ಫ್ಲೂಯೆನ್ಸ್ ಆಗ್ತಾರೆ.
ಹೌದು,
ಆ್ಯಂಡ್ ನೀವು ಸೋಷಿಯಲ್ ಮೀಡಿಯಾಗೂ I guess ಬ್ರ್ಯಾಂಡ್ಗಳೇನಾದ್ರು ಪ್ರಮೋಷನಿಗೆ ಬಂದರೆ ವರ್ಕ್ ಮಾಡ್ತಿರ್ತೀರಾ, ಅದರದ್ದೆಲ್ಲ ಸ್ಕ್ರಿಪ್ಟ್ ನೀವೇ ಮಾಡೋದು ಆ್ಯಂಡ್ ಹೇಗೆ ಪ್ಲ್ಯಾನ್ ಮಾಡ್ತೀರಾ ಅದರ ಬ್ರ್ಯಾಂಡ್ ಪ್ರಮೋಷನಿಗೆ ಬಂದರೆ?
ಮಾಡ್ತಿರ್ತೀನಿ. ಹ್ಞೂ ಅಂದರೆ ತುಂಬ ಬ್ರ್ಯಾಂಡ್ ಪ್ರಮೋಷನ್ಸ್ ಒಪ್ಕೊಳ್ಳಲ್ಲ, ಅಂದರೆ ಈ ಗೇಮ್ಸ್ದೆಲ್ಲ ಬರ್ತಿರುತ್ತೆ, We get mo more money in that actually.
ಹ್ಞೂ ಹ್ಞೂ S.
ಆದರೂ ನನಗೆ ಮನ್ಸಾರೆ ಅದನ್ನು ಮಾಡೋಕ್ಕೆ ಇಷ್ಟ ಇಲ್ಲ. ಸೊ ಹಾಗಾಗಿ ಎಲ್ಲೋ ಎಲ್ಲೋ ಒಂದು ಕಡೆ ಬಂದಾಗ ಅನಿಸುತ್ತೆ, ಅಯ್ಯೋ ಜಾಸ್ತಿ ದುಡ್ಡು ಬರುತ್ತಲ್ಲ ಮಾಡಿಬಿಡ್ಲಾ ಅಂತ ಅಂದ್ಬಿಟ್ಟು.
ಹ್ಮ್.
ಮತ್ತು ಇನ್ನೊಂದು ಕಡೆ ಅಯ್ಯೋ ಬೇಡಪ್ಪ ಸುಮ್ಮನೆ ಎಂತಕ್ಕೆ, ನಾವೇ ಇನ್ನೊಬ್ರನ್ನ ಬೇರೆ ಕಡೆ ತಳ್ದಂಗೆ ಆಗುತ್ತೆ, ಅಪ್ರೋಚ್ ಮಾಡ್ದಂಗೆ ಆಗುತ್ತೆ ಅಂತಲೂ ಅನ್ನಿಸ್ತಿರುತ್ತೆ.
ತಳ್ಳಂಗ.
ಸೊ ಈ ಗೇಮ್ಸ್ದು ಅದೆಲ್ಲ ಬಂದಾಗ ಕಟ್ ಮಾಡ್ತಿರ್ತೀನಿ, ಹೋಗ್ತಿ ರೆಸ್ಪಾಂಡ್ ಮಾಡಲ್ಲ.
ಹ್ಮ್. ಹ್ಮ್. ಹ್ಮ್.
ಬಂದಿರೋ ಕೆಲವೊಂದಲ್ಲಿ ಚೂಸ್ ಮಾಡಿ ಕೆಲವೊಂದಷ್ಟು ಓಕೆ ಗುಡ್ ಇದನ್ನು ಮಾಡ್ಬೋದು ಅನ್ಸಿದ್ದನ್ನ ಅಷ್ಟೇ ನಾನು ಪ್ರಮೋಟ್ ಮಾಡಿದ್ದೀನಿ ಇಲ್ಲಿವರೆಗೂ.
ಹ್ಮ್, ಹ್ಮ್.
ಅದ್ರ ಸ್ಕ್ರಿಪ್ಟಿಂಗ್ ಎಲ್ಲ ಏನಿಲ್ಲ, ಸುಮ್ಮನೆ ಹಂಗೆ ಬಂದ್ಬಿಡುತ್ತೆ ಮೈಂಡಿಗೆ ಯೋಚನೆ ಮಾಡಿದಾಗ.
ಯಾಹ್!
ಯಾವುದಾದ್ರೂ ನೀರಿಂದು ಅಂತ ಬಂದರೆ ಓಕೆ ನೀರು ಯಾವುದೇ ಅದಕ್ಕೆ ಯೂಸ್ ಮಾಡ್ತೀವಿ, ಇದ್ರ ಮೇಲೆ ಏನಾದರೂ ಒಂದು ಹಿಂಗೆ ಮಾಡಿಬಿಡೋಣ.
ಹ್ಮ್. <chuckles>
ಅಥವಾ ನಾನು ಏನೇ ಮಾಡಿದ್ರು ಜನ ಸ್ವಲ್ಪ comedy ಝೋನಲ್ಲೇ ನೋಡೋದ್ರಿಂದ ಒಂಚೂರು comedy ಆಗಿ ಮಾಡೋಣ ಏನಾದರೂ ಅಂತ ಅನ್ ಅನ್ನಿಸ್ತಿರುತ್ತೆ ಅಷ್ಟೇ.
ಯಾಹ್! ಅಂಡ್ ಇನ್ನೊಂದೇನಂದ್ರೆ ಈ ತರ ಪ್ರಮೋಷನ್ ಅಂತಾನೆ ಅಲ್ಲ, ಯಾವುದೇ ರೀತಿ ವಿಡಿಯೋ ಹಾಕಿದ್ರುನು ಅಂದ್ರೆ ಇವಾಗ ಹಂಗ್ ನೋಡಕ್ ಹೋದ್ರೆ ಎಲ್ಲಾ ಕೆಲ್ಸದಲ್ಲೂನುವೆ ಒಳ್ಳೇದು ಕೆಟ್ಟದು ಅನ್ನೋದಿರುತ್ತೆ ಅಂತಾರೆ. ಅಂಡ್ ಎಲ್ಲ ರೀತಿಯ ಒಂದು ಕಮೆಂಟ್ಸ್ ಬರ್ತಾ ಇರತ್ತೆ.
ಹೌದು,
ನಾವು ಈ ತರ ಇಂಡಸ್ಟ್ರಿಲಿ ವರ್ಕ್ ಮಾಡ್ತಿರ್ಬೇಕಾದ್ರೆ ಸೊ ಕಂಡಿಡಿಯಕ್ ಶುರು ಮಾಡಿದ್ಮೇಲೆ ಅದು ಸೋಷಿಯಲ್ ಮೀಡಿಯಾದಲ್ಲೂ ಒಳ್ಳೆ ಫಾಲೋವರ್ ಬೇಸ್ ಆದ್ಮೇಲೆ ನೆಗೆಟಿವ್ ಕಾಮೆಂಟ್ಸ್ ಬರ್ತಿರತ್ತೆ, ಪಾಸಿಟಿವ್ ತುಂಬಾನೇ ಬರ್ತಿರತ್ತೆ.
ತುಂಬ ಆಬ್ವಿಯಸ್ಲಿ.
ನೀವು ಆಸ್ ಅ ಪರ್ಸನ್ ಅದನ್ನ ಹೇಗ್ ರಿಸೀವ್ ಮಾಡ್ತೀರಾ?
ಆ್ಯಕ್ಚುಲಿ ನನಗೂ ತುಂಬ ಕಡೆ ನೆಗೆಟಿವ್ ಕಾಮೆಂಟ್ಸ್ ಎಲ್ಲ ಬಂದಿರುತ್ತೆ, ಬರುತ್ತೆ.
ಅಂದ್ರೆ ಅಲ್ಲಿ ಏನಿಲ್ಲ ಅಂದ್ರೂನು ಬರ್ತಿರುತ್ತೆ ಆ ಥರ. <chuckles>
ನಮಗೆ comedy ಕಿಲಾಡಿಗಳು ಅಂದಿದ ತಕ್ಷಣವೇ ಫಸ್ಟು ಜನ ನೋಡೋದೇ ಡಬಲ್ ಮೀನಿಂಗ್ ಮಾತಾಡ್ತಾರೆ, ಡಬಲ್ ಮೀನಿಂಗ್ ಅಂತ ಅಂದ್ಬಿಟ್ಟು.
ಹ್ಮ್.
ಮತ್ತು ಕೆಲವೊಂದಷ್ಟು ಸಿನಿಮಾಗಳಲ್ಲಿ ಚಾನ್ಸಸ್ ಬಂದಾಗ್ಲೂ ಅವ್ರು ಡಬಲ್ ಮೀನಿಂಗ್ ಡೈಲಾಗ್ ಇಟ್ಟಿರ್ಬೇಕಾದ್ರೆ, ಸರ್ ಇದೆಲ್ಲ ಯಾಕೆ ಇಟ್ಟಿದ್ದೀರಾ, ಇಲ್ಲ ಸರ್ ಮಾಡಲ್ಲ ಅಂತ ಅಂದಾಗ, ಏ ನಿಮಗೆ ನೀವೇನು ಹೊಸದಾ ಮೇಡಮ್, ಇದೆಲ್ಲ ಏನು ನಿಮ್ಮ ಸ್ಟೇಜಲ್ಲೆಲ್ಲ ಹೇಳ್ತಿರ್ತಾರೆ.
ಹ್ಮ್. ಹೌದು.
ನೋ, ಯಾರೋ ಒಂದಷ್ಟು ಜನ ಹೇಳಿರ್ಬೋದು, ಬಟ್ ಎಲ್ಲರೂ ನಾವು comedy ಕಿಲಾಡಿಗಳಲ್ಲಿ ಆ್ಯಕ್ಟ್ ಮಾಡಿದವ್ರು ಎಲ್ಲರೂ ಡಬಲ್ ಮೀನಿಂಗಲ್ಲಿ ಮಾತಾಡಿರಲ್ಲ.
ಹ್ಮ್.
ಮತ್ತು ಕೆಲವೊಂದು ಸ್ಕ್ರಿಪ್ಟ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಡಿಪೆಂಡ್.
ಸೊ ಹಾಗಾಗಿ ಅದು ಸಿಚುವೇಶನ್ ಡಿಮ್ಯಾಂಡ್ ಮಾಡಿದಾಗ ಕೆಲವೊಂದು ಪದಗಳು ಬಂದಿರುತ್ತೆ. ಬಿಟ್ಟರೆ ನಾವು ಅದನ್ನು ಮಾತಾಡಿದ್ದೀವಿ ಅಂದಿದ ತಕ್ಷಣ ನಾವು ಹಾಗೆ ಅಂತ ಅನ್ಕೋಬಾರ್ದು. ಬಟ್ ಕೆಲವರು ಹಂಗೆ ಅನ್ಕೊತಾರೆ, ಏನಿಲ್ಲ ಅವ್ರವ್ರ ಬುತ್ತಿ ಏನೋ ಅಂತಾರಲ್ವ, ಅವ್ರವ್ರ ಬುತ್ತಿ ಅವ್ರವ್ರ ಹೆಗಲಿಗೆ ಅಂತ ಅಂದ್ಬಿಟ್ಟು ಅವ್ರು ಹಂಗೆ ಮಾತಾಡ್ತಿದ್ದಾರೆ ಅಂದರೆ ಅವ್ರ ನಾಲೆಡ್ಜ್ ಅಷ್ಟೇ ಇದೆ.
ಅಷ್ಟೇ.
ಇದೊಂದು ಸ್ಕ್ರಿಪ್ಟು, ಇದು ಯಾರೋ ಒಬ್ಬರು ಬರೆದಿರೋದು, ಇದು ಮಾಡ್ತಿರೋದು ನಾಟಕ ನಟನೆ ಅಂತ ಅರ್ಥ ಮಾಡ್ಕೊಳ್ದೇ ಇರೋರು ಅದನ್ನು ಪರ್ಸ್ನಲಾಗಿ ತೊಗೊಂಡು ಕಾಮೆಂಟ್ ಹಾಕ್ತಾರೆ.
ಹ್ಮ್.
ಇದನ್ನು ಆ್ಯಕ್ಟ್ ಅಂತ ನೋ ಅಂದ್ಕೊಂಡವ್ರು ಆ್ಯಕ್ಟ್ ಅಂತಲೇ ನೋಡ್ತಾರೆ ಅಷ್ಟೇ. ನಾನು ಬಿಟ್ಬಿಡ್ತೀನಿ ಅದನ್ನು, ಇಗ್ನೋರ್ ಮಾಡ್ಬಿಡ್ತೀನಿ, ರೆಸ್ಪಾಂಡ್ ಮಾಡೋಕ್ಕೆ ಹೋಗಲ್ಲ. ಯಾವ ನೆಗೆಟಿವ್ ಕಾಮೆಂಟ್ಸ್ಗೂ ಇಲ್ಲಿವರೆಗೂ ನಾನು ರೆಸ್ಪಾಂಡೇ ಮಾಡಿಲ್ಲ ಜಾಸ್ತಿ.
ಆ್ಯಂಡ್ ಆಲ್ಸೋ ಇನ್ನೊಂದು ಜವಾಬ್ದಾರಿ ಅಂತ ಆಗುತ್ತೆ. ನಾನು ಆಗ್ಲೇ ಹೇಳ್ದಂಗೆ ನಾವ್ ಏನೇ ಕೆಲಸ ಮಾಡ್ತಿದ್ರು ನಮ್ಮಿಂದ ಇನ್ಫ್ಲೂಯೆನ್ಸ್ ಆಗ್ತಿರ್ತಾರೆ. ಇವ್ರು ಈ ಥರ ಮಾಡಿದ್ರು, ಇವ್ರು ಇಲ್ಲಿಗೆ ಹೋದ್ರು.
ಹೌದೌದು. ಬಟ್ ಆ ರೀತಿ ಇರಬೇಕಾದ್ರೆ ನಾನು ನಮ್ಮ ನಮ್ದು ಯಾವ ಸ್ಕ್ರಿಪ್ಟ್ ಮಾಡಬೇಕಾದ್ರೂ ನಾನು ಫಸ್ಟೇ ಹೇಳ್ಬಿಡ್ತೀನಿ, ಈ ಯಾವುದೇ ಏನು ಆಡಿಯನ್ಸ್ಗೆ ಬೇರೆ ರೀತಿ ಮುಜುಗರ ಆಗುವಂಥದ್ದು ಯಾವ ಡೈಲಾಗ್ಸು ಯಾವ ಸೀನ್ಸು ದಯವಿಟ್ಟು ಬರಿಬೇಡಿ, ಇದ್ರೆ ನಾನು ಮಾಡೋದೇ ಇಲ್ಲ, ಫ್ರ್ಯಾಂಕಾಗಿ ಹೇಳ್ಬಿಡ್ತೀನಿ, ಇಲ್ಲ ನಾನು ಮಾಡಲ್ಲ, ಇಷ್ಟೇ ಹೇಳ್ಬಿಡ್ತೀನಿ.
ಹ್ಮ್. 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 <chuckles>
ಮತ್ತು ನಾವು ಸ್ಟೇಜ್ ಪರ್ಫಾರ್ಮೆನ್ಸ್ಗಳು ಮಾಡಬೇಕಾದ್ರೂ ಅಷ್ಟೇ, ಸುಮಾರು ಕಡೆ ಏನಾಗ್ಬಿಡುತ್ತೆ, ಆಡಿಯನ್ಸೇ ಕೇಳ್ತಿರ್ತಾರೆ.
ಹ್ಮ್.
ಇವಾಗ ಕೆಲವೊಂದು ನಂದು ವೈರಲ್ ಆದಂಥ ವೀಡಿಯೋಗಳೆಲ್ಲ it is like double, ಅದು ಡಬಲ್ ಮೀನಿಂಗ್ ಅಂತ ಹೇಳೋಕ್ಕಾಗಲ್ಲ, ಏ ಪಂಚಿಂಗ್ ಪಂಚ್ ಮಾಡೋಕ್ಕೆ ಅಂತ ಯೂಸ್ ಮಾಡಿರೋದು ಒಂದಷ್ಟು ಹಾಲಲ್ಲಿ ಏಲಕ್ಕಿ ಹಾಕಿ ಇದ್ದಿದ್ದೆಲ್ಲ, ಹಾಲಲ್ಲಿ ಏಲಕ್ಕಿ ಅದೆಲ್ಲ, ಮತ್ತು ಇನ್ನೊಂದಷ್ಟು ಯಾವುದಾದೋ ಸ್ಕ್ರಿಪ್ಟ್ಸ್ದು ಅದನ್ನೆಲ್ಲ ಜನನೇ ಡಿಮ್ಯಾಂಡ್ ಮಾಡ್ತಿರ್ತಾರೆ.
ಒಂಥರ ಪಂಚ್ ಮಾಡೋದಕ್ಕೆ ಹೇಳಲೇಬೇಕಾಗತ್ತೆ. ಹ್ಮ್. ಹ್ಮ್. ನೆನ್ಪಿಟ್ಕೊಂಡಿರ್ತಾರೆ, ಕೇಳ್ತಾರೆ.
ನೆನ್ಪಿಟ್ಕೊಂಡು ಹೋದ್ಮೇಲೆ ನೀವು ಇದನ್ನೇ ಮಾಡ್ಬೇಕು, ನಾನು ಹೋಗಿದ್ದೀನಿ ಅಂತಂದರೆ ಅವ್ರು ಬಂದರೆ ನೋಡು ಹಾಲಲ್ಲಿ ಏಲಕ್ಕಿ ಹಾಕಿ ಮೇಡಮ್ ಅಂತಾನೆ ಅಂತಾರೆ.
<chuckles>
ಮೇಡಮ್ ನಿಮ್ದು ಅದೊಂದು ಡೈಲಾಗ್ ಇಷ್ಟ ಮೇಡಮ್, ನೀವು ಅದನ್ನು ಹೇಳಿ ಹೇಳಿ ಹೇಳಿ.
ಹ್ಮ್. ಹ್ಮ್.
ನಾನು ಹೇಳಲ್ಲ ಅನ್ನೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಪರ್ಸ್ನಲಿ ಅದು ಇಷ್ಟ ಇಲ್ಲ ಅಂತ ಅಂದ್ರೂ ಹೇಳಬೇಕಾಗುತ್ತೆ.
<chuckles> ಹೇಳ್ಬೇಕಾಗತ್ತೆ.
ಸೊ ಆ ಥರದ್ದು ಒಂದಷ್ಟು ಫೇಸ್ ಮಾಡಿದ್ದೀನಿ.
ಹ್ಮ್. ಹ್ಮ್.
ಬಟ್ ಪರ್ಸ್ನಲಿ ನಾನು ನಮ್ಮದೇ ಸ್ಕ್ರಿಪ್ಟ್ ಅಂತ ಮಾಡೋವಾಗ ಆ ಥರದ್ದು ಯಾವುದೂ ಬರ್ಸಲ್ಲ.
ಹ್ಮ್. ಯಾಹ್! ವ ನಾನು ಆಗ್ಲೇ ಹೇಳ್ದಂಗೆನೆ ನಿಮ್ಮ ಜರ್ನಿ ಫುಲ್ಲು comedy ರಿಲೇಟೆಡ್ ಆಗಿದೆಲ್ಲ ಬಂದಿದೆ. ಆ್ಯಂಡ್ ನೀವು ಕೂಡ comedy ಗೆ ವೆಬ್ ಸೀರೀಸ್‌ಗೆಲ್ಲ ಬರ್ದಿರೋದಿದೆ, ಒನ್ ಲೈನರ್ ಕೊಟ್ಟಿರೋದಿದೆ. ಸೊ ರೈಟಿಂಗಲ್ಲೂ ನಿಮಗೆ ಆಸಕ್ತಿ ಇದೆ. ಯಾವ್ದು ಯಾವ್ದಾದ್ರು ಒಂದು ದಿನ ಇಷ್ಟೆಲ್ಲ ಒಂದು ಎಕ್ಸ್‌ಪೀರಿಯನ್ಸ್ ಇಟ್ಕೊಂಡು ಒಂದು ಡೈರೆಕ್ಷನು ಮಾಡಬಹುದು. ಅಂದ್ರೆ ಸುಮ್ಮನೆ ಈಗ ನಿಮ್ಮ ತಲೆಯಲ್ಲೇ ಒಂದ್ ಕಡೆ ಕೂತಾಗ ಒಂದು ಸಿಕ್ಸ್ ಮಿನಿಟ್ಸ್ ಸೆವೆನ್ ಮಿನಿಟ್ಸ್ ಸ್ಕಿಟ್‌ನ ಹೇಗೆ ಕಟ್ತಿರೋ ಹಾಗೆ ಒಂದು ವಿಡಿಯೋನು ನೀವು ಪ್ಲಾನ್ ಮಾಡ್ಕೊಂಡು ಡೈರೆಕ್ಷನ್ ಕಡೆ ಏನಾದ್ರು ಆಸಕ್ತಿ ಇದೆಯಾ?
ಹೌದೌದು, ಆ್ಯಕ್ಚುಲಿ ಇದೆ.
ಹ್ಮ್.
ಬಟ್ ನನಗೇನಂದರೆ ಈ ಏನಂದರೆ ವಿತೌಟ್ ಎಕ್ಸ್ಪೀರಿಯನ್ಸ್ ಏನಕ್ಕೂ ಕೈ ಹಾಕಬಾರ್ದು ಅಂತ.
ಹೌದು.
ಸೊ ಹಾಗಾಗಿ ಈ ಇನ್ನೇನು ಸ್ವಲ್ಪ ದಿನಗಳಲ್ಲಿ ನಮ್ಮ ನಮ್ಮ ತಂಡದವ್ರದ್ದೇ ಒಂದಷ್ಟು ಜನದ್ದು ಸಿನಿಮಾಗಳು ಕೆಲಸಗಳು ಶುರು ಆಗೋ ಥರ ಇದೆ.
ಹ್ಮ್. ಹ್ಮ್.
ಸೊ ಆ ಸಿನಿಮಾಗಳಲ್ಲೆಲ್ಲ ಆ್ಯಸ್ ಅ ಅಸಿಸ್ಟೆಂಟ್ ಡೈರೆಕ್ಟರ್ ಆಗೋ ಆ ಥರ ಟೆಕ್ನಿಕಲ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಬೇಕಂತ ಆಸಕ್ತಿ ಇದೆ.
ಹ್ಮ್. ಹ್ಮ್.
ನಾನು ತುಂಬ ಕಡೆ ಅಪ್ರೋಚ್ ಮಾಡಿದ್ದೀನಿ, ನನಗಿಷ್ಟ, ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟ, ನನ್ನನ್ನು ಕರೀರಿ ಅಂತ ಎಲ್ಲ ಹೇಳ್ತಿರ್ತೀನಿ.
ಹ್ಮ್.
ಸೊ ಅದೆಲ್ಲ ಕೆಲಸ ಮಾಡ್ತಾ ಮಾಡ್ತಾ ಒಂದಷ್ಟು ವಿಚಾರಗಳು ತಿಳ್ಕೊತಾ ಆಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡೋಣ ಅಂತ ಹೇಳಿ ಬಿಟ್ಬಿಟ್ಟಿದ್ದೀನಿ ಇವಾಗ.
ಹ್ಮ್. ಆ್ಯಂಡ್ ಆ್ಯಕ್ಟಿಂಗ್ ಅಂತ ಬಂದಾಗ ಯಾವ್ಯಾವ ಪ್ರಾಜೆಕ್ಟ್ಸಲ್ಲಿ ಈಗ ವರ್ಕ್ ಮಾಡಿ ಅದು ಸಿನಿಮಾ ಇರ್ಬೋದು, ಯಾವುದು ರಿಲೀಸ್‌ಗೆ ರೆಡಿ ಇದೆ, ಇನ್ನು ನೀವು ಅಂದ್ರೆ ವರ್ಕ್ ಮಾಡ್ತಾ ಇದ್ದೀರಾ, ಕರೆಂಟ್ಲಿ ಮಾಡ್ತಿದ್ದೀರಾ ಅಥವಾ ಮಾಡಿ ಮುಗಿಸಿ ರಿಲೀಸಿಗೆ ರೆಡಿ ಇರೋದಿದೆ?
ಹೌದು, ರಿಲೀಸ್ಗೆ ಕನ್ನಡ ಮಾಧ್ಯಮ ಅಂತ ಹೇಳಿದೆ, ಅದು ರೆಡಿ ಇದೆ.
ಹ್ಮ್ ಹ್ಮ್ ಹ್ಮ್.
ಅದಾದಮೇಲೆ ಇತ್ತೀಚೆಗೆ ನಮ್ಮದು ಕರಟಕ ದಮನಕದಲ್ಲಿ ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಿದ್ದೆ, ಅದು ರಿಲೀಸ್ ಆಯಿತು.
ಹ್ಮ್.
ಈಗ ಒಂದು ಗಾಜು ಅಂತ ಒಂದು ಸಿನಿಮಾ ಇನ್ನು ಮೇ ತಿಂಗಳಿಂದ ಶುರು ಆಗುತ್ತೆ.
ಹ್ಮ್.
ಅದು ಒಂದು social awareness plus documentary cinema ಥರ.
ಹ್ಮ್ ಹ್ಮ್.
ನಾನು ಮತ್ತು ಅಪ್ಪಣ್ಣ ಪೇರಾಗಿ ಮಾಡ್ತಿದ್ದೀವಿ ಅದು.
ಹ್ಮ್ ಹ್ಮ್ ಹ್ಮ್.
ಸೊ ಆ ಒಂದು ಸಿನಿಮಾ ನೆಕ್ಸ್ಟ್ ಮಂತಿಂದ ಶುರು ಆಗುತ್ತೆ.
Okay, very nice. ನಿಮ್ಮನ್ನ ಆ, ಈ ಸ್ಟೇಜಿಂದ ಹಿಡಿದು ಸಿಲ್ವರ್ ಸ್ಕ್ರೀನ್ವರೆಗೂ ಆಡಿಯನ್ಸ್ ನೋಡ್ತಾ ಬಂದಿದ್ದಾರೆ ಆ್ಯಂಡ್ ಇಷ್ಟಪಡ್ತಾ ಬಂದಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಒಂದು ಫ್ಯಾನ್ ಬೇಸ್ ಇದೆ, ಯೂಟ್ಯೂಬಲ್ಲಿ ಒಂದು ಫ್ಯಾನ್ ಬೇಸ್ ಇದೆ. ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಆ್ಯಕ್ಚುಲಿ ಸಿ ತುಂಬ ಜನ ಇವಾಗಂತೂ ಮನೆಗೆ ಒಂದೊಂದು ಯೂಟ್ಯೂಬ್ ಚಾನಲ್ ಇದೆ, ಮನೆಗೊಬ್ಬೊಬ್ರು ಆರ್ಟಿಸ್ಟ್ ಇದ್ದಾರೆ.
ಹಾ.
ಮೊದಲೆಲ್ಲ ಯಾರಾದರೂ ಆರ್ಟಿಸ್ಟ್ನ ನೋಡೋದು ಅಂತ ಅಂದ್ರೇ ತುಂಬ ವರ್ಷದ ಅದು ಕಾಯ್ಕೊಂಡು ಕೂತ್ಕೊಂಡು ಅವ್ರು ಬರ್ತಿದ್ದಾರೆ ಅಂತಂದರೆ ಅವ್ರು ಅದನ್ನು ಅದೊಂಥರ ಪರಿಶ್ರಮ ಪಟ್ಟು ನೋಡ್ತಾ ಇದ್ವಿ ಅಂತ ಅನಿಸುತ್ತೆ.
ಹ್ಮ್. ಹ್ಮ್. <chuckles> ಹೌದು. <chuckles>
ಇವಾಗ ಎಲ್ಲ ಈಸಿಯಾಗಿ ಹೋಗ್ಬಿಟ್ಟಿದೆ. ಒಂದೊಂದ್ಸತಿ ನನ್ಗೆ ಅದೇ ಅನ್ನಿಸ್ತಿರುತ್ತೆ, ಟೆಕ್ನಿಕಲಿ ಇಷ್ಟೊಂದು ಡೆವಲಪ್ ಆಗಬಾರ್ದಾಗಿತ್ತು, ನಾವು ಮೊದಲೇ ತುಂಬ ಮುಗ್ಧರಾಗಿದ್ರು ಎಲ್ಲರೂ, ಮೊದಲೇ ಚೆನ್ನಾಗಿತ್ತೇನೋ ಇಷ್ಟೊಂದು ಡೆವಲಪ್ ಆಗಿದ್ದು, ಇವಾಗ ಯಾರಿಗೂ ಅದ್ರ ಬ ಅದ್ರ ಬೆಲೆ ಸಿಗ್ದಂಗೆ ಆಗೋಗ್ಬಿಟ್ಟಿದೆ ಅನ್ನೋ ಥರ ಅನ್ನಿಸ್ತಿರುತ್ತೆ.
ಹ್ಮ್. ಹೌದು.
ಬಟ್ ಈ ಥರದೊಂದು ಸಿಚುವೇಶನಲ್ಲೂ ಕೂಡ ಜನ ನಮ್ಮನ್ನು ನೋಡ್ತಾರೆ, ಪ್ರೋತ್ಸಾಹಿಸ್ತಾರೆ, ನಮ್ಮ ವೀಡಿಯೋಸ್ನೆಲ್ಲ ನೆನ್ಪಿಟ್ಕೋತಾರೆ, ಅದರಲ್ಲಿರೋ ಕ್ಯಾರೆಕ್ಟರ್ಸಲ್ಲೆಲ್ಲ ಕರೀತಾರೆ, ಎಲ್ಲಿಗಾದ್ರೂ ಹೋದರೆ ರೆಕಗ್ನೈಸ್ ಮಾಡ್ತಾರೆ ಅಂದರೆ ಅದು ನನ್ನ ಅದೃಷ್ಟ ಅಂತ ಹೇಳ್ಬೋದು. ನಾನು ಯಾವಾಗಲೂ ಯಾವುದಾದ್ರೂ ಸ್ಟೇಜ್ಗೆ ಹೋದಾಗ ನಾನು ಒಂದು ಮಾತು ಹೇಳ್ತಿರ್ತೀನಿ, ನಾವು ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ವಯಸ್ಸಿಗೆ ಬಂದಮೇಲೆ ಹೆಣ್ಣು ಕೊಡ್ತಾರೆ, ಸತ್ತ ಮೇಲೆ ಮಣ್ಣು ಕೊಡ್ತಾರೆ, ಆದರೆ ಕಲಾವಿದನ ದಿನನಿತ್ಯದ ಬದುಕಿಗೆ ಬಣ್ಣ ಯಾರಾದರೂ ತುಂಬ್ತಾ ಇದ್ದಾರೆ ಅಂತ ಅಂದರೆ ಪ್ರೋತ್ಸಾಹಕರು, ಪ್ರೇಕ್ಷಕರು, ಅವರು ತೋರಿಸ್ತಾ ಇರುವಂತಹ ಅಭಿಮಾನ ಅಂತ ಅಂದ್ಬಿಟ್ಟು.
ಹ್ಮ್. ಹೌದು.
ಸೊ ಯಾವಾಗಲೂ ಅದು ನನ್ನ ಮನಸ್ಸಲ್ಲಿ ಇರುತ್ತೆ.
ಬ್ಯೂಟಿಫುಲ್.
It is like ನಾವು ನಮ್ಮ ಬದುಕಿಗೆ ಬಣ್ಣ ತುಂಬ್ತಾ ಇರೋದು ಅಂತ ಅಂದರೆ ಪ್ರೇಕ್ಷಕರು, ಅವ್ರು ನಮ್ಮ ವೀಡಿಯೋಸ್ನ ನೋಡ್ತಿರೋದ್ರಿಂದ, ನಮ್ಮನ್ನು ರೆಕಗ್ನೈಸ್ ಮಾಡ್ತಿರೋದ್ರಿಂದ, ನಮ್ಮನ್ನು ಬೇರೆ ಬೇರೆ ಈವೆಂಟ್ಸ್ಗಾಗಲಿ ಎಲ್ಲಿಗಾದರೂ ಆಗಲಿ ನಮ್ಮನ್ನು ಕರಿತಾ ಇರೋದ್ರಿಂದ ನಾವಿವತ್ತು ದುಡಿಮೆ ಮಾಡ್ತಾಯಿದ್ದೀವಿ. ಅವ್ರು ಯಾರೂ ನೋಡೋದೇ ಬಿಟ್ಬಿಟ್ರು, ಕರೆಯೋದೇ ಬಿಟ್ಬಿಟ್ರು ಅಂತ ಅಂದರೆ ಆಬ್ವಿಯಸ್ಲಿ ನಾನು ಮತ್ತೆ ಯಾವುದಾದ್ರೂ ಕೆಲಸ ನೋಡಿಕೊಂಡು ಎಲ್ಲಾದರೂ ಕೆಲ್ಸಕ್ಕೆ ಹೋಗ್ಬೇಕಾಗುತ್ತೆ ಅಷ್ಟೆ.
<chuckles> ಹೌದು.
ಸೊ I heartfully thank ನನ್ನ ಎಲ್ಲ ಯೂಟ್ಯೂಬ್ ಆಗಿರ್ಬೋದು ಅಥವಾ ನಮ್ಮ comedy ಕಿಲಾಡಿ ಆಗಿರ್ಬೋದು, ಎಲ್ಲ ವೀಕ್ಷಕರಿಗೂ, ಯಾರೆಲ್ಲ ಇಷ್ಟು ದಿನ ಸಣ್ಣ ಸ್ಕ್ರೀನಲ್ಲಾಗಿರ್ಬೋದು, ಟಿ ವಿ ಸ್ಕ್ರೀನಲ್ಲಾಗಿರ್ಬೋದು, ಮೊಬೈಲ್ ಸ್ಕ್ರೀನಲ್ಲಾಗಿರ್ಬೋದು, ಎಲ್ಲದರಲ್ಲೂ ನೋಡಿದ್ದೀರಾ, ಮೆಚ್ಕೊಂಡಿದ್ದೀರಾ ಮತ್ತು ಒಳ್ಳೊಳ್ಳೆ ಕಾಮೆಂಟ್ಸ್ ಹಾಕಿದ್ದೀರಾ, ಇನ್ನೂ ತುಂಬ ಎತ್ತರಕ್ಕೆ ಬೆಳೀರಿ ಅಂತ ತುಂಬ ಜನ ಹರಿಸಿದ್ದೀರಾ.
<chuckles> <chuckles>
ತಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.
ತುಂಬಾ ಚೆನ್ನಾಗಿ ಹೇಳಿದ್ರಿ ನೀವು ಆ ಮಾತು ಕೂಡ. ಖಂಡಿತ ಸತ್ಯ. ಅಂಡ್ ನನ್ಗನ್ಸುತ್ತೆ ನಿಮ್ಗೆ ಎಲ್ಲ ಏಜ್ ಫ್ಯಾನ್ ಬೇಸ್ ಇದೆ ಅಲ್ವಾ?
ಹೌದು, ಚಿಕ್ಕವ್ರೆ, ಹೌದು.
ಚಿಕ್ಕವರಿಂದ ಹಿಡಿದು <laughs>
ನಾನು ಈ ನಮಗೆ ಲಾಕ್ಡೌನ್ ಆದಂಥ ಟೈಮಲ್ಲಿ, ಅದಕ್ಕಿಂತ ಮುಂಚೆನೂ ಸಾಕಷ್ಟು ಕಡೆ ಕೆಲವೊಂದು ಆಪರ್ಚುನಿಟೀಸ್ ನನಗೆ ಯಾವಾಗಲೂ ಇದಾಗಿದೆ.
ಹಾ. ಹ್ಮ್. ಹ್ಮ್.
ಎಲ್ಲಿ ಎಲ್ಲೋ ಒಂದು ಕಡೆ ಎಲ್ಲ ಕಡೆ ಆಪರ್ಚುನಿಟೀಸ್ ಕ್ಲೋಸ್ ಆಗುತ್ತೆ ಅಂದಾಗ ಇನ್ನೊಂದು ಕಡೆ ಎಲ್ಲೋ ಓಪನ್ ಆಗಿಬಿಡುತ್ತೆ.
ಹ್ಮ್. ಹೌದು.
ಅದೇನೋ ಅದು ಅದೃಷ್ಟನ ಅಥವಾ ನಮ್ಮ ತಂದೆ ತಾಯಿ ಮಾಡಿದ ಪುಣ್ಯನೋ ಗೊತ್ತಿಲ್ಲ ನಿಜವಾಗ್ಲೂ.
ಖಂಡಿತ.
ಯಾಕೆ ಅಂತಂದರೆ ತುಂಬ ಜನಕ್ಕೆ ಆ ಅವಕಾಶನ ದೇವ್ರು ಮತ್ತೆ ಮತ್ತೆ ಕೊಡಲ್ಲ. ನಾ ಎಷ್ಟೊಂದು ಜನದ್ದು ಜರ್ನಿ ಶುರುವಾಗಿದ್ದಾಗಲೇ ಮುಗ್ದೋಗ್ಬಿಡುತ್ತೆ. ಎಷ್ಟೊಂದು ಜನದ್ದು ನಾವು ಇವಾಗಲೂ ಅಂತಿರ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಎಲ್ಲೇ ಆಗಿರ್ಬೋದು, ತುಂಬ ಜನ ಫೇಮಸ್ ಆಗ್ತಿದ್ದಾರೆ ಅಂದರೆ ಇನ್ನೊಂದು ಆರು ತಿಂಗಳಷ್ಟೇ, ಇನ್ನೊಂದು ಆರು ತಿಂಗಳಾದಮೇಲೆ ಇವನ್ನೆಲ್ಲ ಮರ್ತೋಗ್ಬಿಡ್ತಾರೆ ಈ ಥರ.
ಹ್ಮ್.
ಬಟ್ ನಾನು ಜೀ ಕನ್ನಡದಲ್ಲಿ ರೆಕಗ್ನೈಸ್ ಆಗಿ ಇಲ್ಲಿಗೆ ಒಂದು ಒಂಬತ್ತು ವರ್ಷ ಆಗಕ್ಕೆ ಬಂತು. ಆ ಒಂಬತ್ತು ವರ್ಷದಿಂದಲೂ ನಮಗೆ ಕೆಲಸ ಸಿಕ್ಕಿದೆ.
ಕೆಲಸ ಟಚ್ ವುಡ್
ಒಂಬತ್ತು ವರ್ಷದಿಂದನೂ ಜನ ರೆಕಗ್ನೈಸ್ ಮಾಡ್ತಿದ್ದಾರೆ, ನಾವು ದುಡಿತಿದ್ದೀವಿ, ದುಡಿಮೆ ಮಾಡ್ತಿದ್ದೀವಿ.
ದುಡಿತಾ ಇದ್ದೀವಿ.
ಆ ಜನಗಳಿಂದ ದುಡ್ದಂತಹ ದುಡ್ಡಲ್ಲೇ ಒಂದು ಸಣ್ಣ ಮನೆನೂ ಮಾಡ್ಕೊಂಡಿದ್ದೀವಿ, ಒಂದು ಸಣ್ಣ ಕಾರ್ ತಗೊ, ಇದು ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗಿದೆ. ಅಷ್ಟ್ರ ಮಟ್ಟಿಗೆ ದುಡಿಮೆ ಈ ಒಂದು ಫೀಲ್ಡಲ್ಲಿ ಸಿಗ್ತಿದೆ ಅಂದರೆ ಅದು ನಿಜವಾಗ್ಲೂ ಅದೃಷ್ಟ ಅಂತ ಹೇಳ್ಬೋದು. ಎಲ್ರಿಗೂ ಸಿಗಲ್ಲ ಅದು. ನನಗೆ ಕಾಲ್ ಸೆಂಟರ್ ಕಮಲಿ ಉದಯ ಕಾಮಿಡಿಯಲ್ಲಿ ಸಿಕ್ಕಿದ್ದು ಹಾಗೇನೆ.
ಹ್ಮ್.
It is like ಏನೂ ಇರಲಿಲ್ಲ ಕೆಲಸ ಮಾಡೋಕ್ಕೆ.
<chuckles> ಹ್ಮ್.
ಆ ಟೈಮಲ್ಲಿ ಸಿಕ್ಕಿದ್ದು ಕಾಲ್ ಸೆಂಟ್ರ್ ಕಮಲಿ. ಕಾಲ್ ಮಾಡಿಬಿಟ್ಟು ಒಂದು ಈ ಥರದ್ದೊಂದು ಶೋ ಮಾಡ್ತಿದ್ದೀವಿ. ಅದು ಎಷ್ಟರ ಮಟ್ಟಿಗೆ ಎಲ್ರಿಗೂ ರೀಚ್ ಆಯಿತು ಅಂದರೆ, ಫಸ್ಟು ಉದಯ comedy ಅಂದಿದ ತಕ್ಷಣ ನಮ್ಮ ಕೆಲವೊಂದು ಫ್ರೆಂಡ್ಸ್ ಎಲ್ಲರೂ ಆ ಉದಯ ಕಾಮಿಡಿನ ಅದಕ್ಕೇನಕ್ಕೆ ಹೋಗ್ತೀವಿ, ವ್ಯೂವರ್ಸ್ ವ್ಯೂವರ್ಸ್ ಕಮ್ಮಿ ಇದ್ದಾರೆ ಅಂತಂದರು. ಬಟ್ ನನಗೆ ಏನು ಅನ್ನಿಸ್ತು ಗೊತ್ತಾ, ಕಮ್ಮಿನೋ ಜಾಸ್ತಿನೋ ದುಡಿಮೆ ಆದರೂ ಆಗುತ್ತಲ್ವಾ ಅಂತ ಅಂದ್ಬಿಟ್ಟು. ಆಮೇಲೆ ಅದಕ್ಕಿದ್ದಿದ್ದು ವ್ಯೂವರ್ಸ್ ಎಲ್ಲರೂ ಮಕ್ಕಳೇ ಜಾಸ್ತಿ.
ಹಾ.
ಸೊ ಆ ಮಕ್ಕಳು ಈಗ ಯಾವ ಊರಿಗೆ ಹೋಗಲಿ, ಕಾಲ್ ಸೆಂಟ್ರ್ ಕಮಲಿ ಇವರು, ಕಾಲ್ ಸೆಂಟ್ರ್ ಕಮಲಿ ಇವರು ಅಂತ ಅಂತಾರೆ.
<laughs>
ನನಗೆ ಅದೊಂದು ಇನ್ನೊಂದು ಫ್ಯಾನ್ ಬೇಸ್ ಸಿಕ್ಕಂಗೆ ಆಯಿತು. ಇವಾಗ ತುಂಬ ಜನನ ತುಂಬ ಫೇಮಸ್ ಆಗಿರ್ಬೋದು, ಬಟ್ ಆದ್ರೇನು ಕೆಲವು ಮಕ್ಳು ಕಂಡುಹಿಡಿಯೋದೇ ಇಲ್ಲ, ಮಕ್ಕಳೆಲ್ಲ ಕಂಡುಹಿಡಿಯಲ್ಲ, ಅಥವಾ ಕೆಲವೊಬ್ಬರನ್ನ ದೊಡ್ಡವರು ಕಂಡುಹಿಡಿಯಲ್ಲ.
ಹ್ಮ್. ಹ್ಮ್.
ಒಂದು ಫ್ಯಾ ಒಂದು ಅವ್ರ ಏಜ್ ಅವ್ರಿಗೆ ಅಷ್ಟೇ ಗೊತ್ತಿರ್ತಾರೆ. ಬಟ್ ನನಗೆ ದೊಡ್ಡವರು ಕಂಡುಹಿಡಿತಾರೆ, ಮಕ್ಕಳು ಕಂಡುಹಿಡಿತಾರೆ, ಈವನ್ ನಮ್ಮ ಏಜ್ ಅವರು ಕಂಡುಹಿಡಿತಾರೆ.
ಮಕ್ಳು ಕಂಡಿಡಿತಾರೆ. ಯಾ.
ಅದು ಯಾವ್ಯಾವ ಆಪರ್ಚುನಿಟಿ ಸಿಕ್ಕಿದೆ ಅದನ್ನು ಯಾವುದನ್ನು ಬಿಡದೆ, ಅದನ್ನು ಯಾವುದನ್ನೋ ಇದು ಚಿಕ್ಕ ಚಾನಲ್ಲೋ ಅಥವಾ ದೊಡ್ಡ ಚಾನಲ್ಲೋ, ಅಯ್ಯೋ ಇದನ್ನೇನು ಮಾಡೋದು ಅಂತ ತಿರಸ್ಕರಿಸದೆ ನಾನು ಮಾಡ್ಕೊಂಡು ಹೋಗಿದ್ರೆ ಪ್ರತಿಫಲ ಅನಿಸುತ್ತೆ.
ಖಂಡಿತ, ವೆರಿ ವೆರಿ ಟ್ರೂ. ನೀವು ಹೇಳಿದ ಮಾತೆಲ್ಲನೂ I guess ಬಹಳಷ್ಟು ಜನ ಆರ್ಟಿಸ್ಟ್ ಅದನ್ನ ರಿಲೇಟ್ ಕೂಡ ಮಾಡ್ಕೋತಾರೆ ಅಂತ ಅನ್ಸುತ್ತೆ ನನಗೆ. ಆ, ಇಷ್ಟು ವರ್ಷ ಆಗಿದೆ ನೀವು ಇಂಡಸ್ಟ್ರಿಗೆ ಬಂದು ಆ್ಯಂಡ್ ಹಿಂಗೆ ಎಂಟರ್ಟೈನ್ ಮಾಡ್ತಾನೆ ಬಂದಿದ್ದೀರ ನಮ್ಮನ್ನ ನಾನ್ ಸ್ಟಾಪ್ ಆಗಿ. ಹೀಗೆ ನಾನ್ ಸ್ಟಾಪ್ ಆಗಿ ಬ್ಯುಸಿ ಆಗಿರಿ, ಕೆಲಸ ಮಾಡ್ತಾ ಇರಿ, ನಮ್ಮನ್ನ ಎಂಟರ್ಟೈನ್ ಮಾಡ್ತೀರಿ ಅಂತಲೇ ನಾನು ವಿಶ್ ಮಾಡ್ತೀನಿ.
Thank you, thank you, thank you so much.
And definitely you are a very wonderful talented actor. Thank you so much for your time. ನೀವು ಮಾಡೋ ಆ, ಪ್ರತಿಯೊಂದು ಪ್ರಾಜೆಕ್ಟ್ಸ್ಗೂ ಯಶಸ್ಸು ಸಿಗಲಿ. All the very best.
Thank you, thank you so much. Actually ನಾನು ಇಲ್ಲಿವರೆಗೂ ಇಂಟರ್ ಈ ಥರ ಪಾಡ್ಕಾಸ್ಟ್ ಕರೆದವ್ರಿಗೆ ಯಾರಿಗೂ ಕೊಟ್ಟಿಲ್ಲ ಇಂಟರ್ವ್ಯೂ. ಅಂದರೆ ನನಗೆ ಯಾವಾಗಲೂ ಕರೆದಾಗೆಲ್ಲ ಅವ್ರು ಹೇಳೋರು, ಬನ್ನಿ ನಾವು ನಿಮ್ಮದೊಂದು ಇಂಟರ್ವ್ಯೂ ಮಾಡೋಣ ಅಂತೆಲ್ಲ ಅಂದಾಗೆಲ್ಲ, ಅಲ್ಲ ನಾವು ಏನಂತ ಸಾಧನೆ ಮಾಡಿದ್ದೀವಿ ಅಂತ ಬರಬೇಕು, ಏನು comedy ಕಿಲಾಡಿಗೆ ಒಂದು ಬಂದ್ವಪ್ಪ, comedy ಕಿಲಾಡಿದು ಒಂದು ಆ್ಯಕ್ಟ್ ಮಾಡಿದ್ವಿ, ಆಬ್ವಿಯಸ್ಲಿ ಅದರಲ್ಲಿ ಆ್ಯಕ್ಟ್ ಮಾಡಿದ್ರಿಂದ ಜನಗಳು ಗುರುತಿಸ್ತಿದ್ದಾರೆ ಅನ್ನೋದನ್ನು ಬಿಟ್ಟರೆ, ಇವಾಗ ತುಂಬ ಜನ ನಾವು ಇಂಟರ್ವ್ಯೂ ಕೂತು ನೋಡೋ ಅಂಥವ್ರದ್ದೆಲ್ಲರದ್ದು ಸಾಧನೆ ತುಂಬ ಜಾಸ್ತಿ ಇರುತ್ತೆ, ದೊಡ್ಡ ದೊಡ್ಡದಿರುತ್ತೆ.
Hmm. Hmm.
ಅಲ್ಲಿ ಹೋಗಿ ಏನು ಹೇಳ್ಕೊಳ್ಳೋದು ನಾನು, ನಾನು ಏನಾದರೂ ಅತಿಯಾಗಿ ಹೇಳ್ಕೊಂಬಿಟ್ರೆ ಕಾಮೆಂಟ್ಸ್ ಬಂದುಬಿಟ್ರೆ ಏನು ಬ ಇವ್ರು ಯಾವ ಸೆಲೆಬ್ರಿಟಿ ಅಂತ ಕರೆಸಿದ್ದೀರಾ ಅಂತ ಅಲ್ಲ ಅಂದ್ಬಿಟ್ರೆ ಅಂತಾನೆ ಬರ್ತಾ ಇರಲಿಲ್ಲ. But I should thank Suvarna ma'am, ಯಾಕೆ ಅಂದರೆ the way she approached it's personally ನಂಗೆ ಇಷ್ಟ ಆಯಿತು.
Yeah. Yes. Oh, so sweet.
ಸೊ ಹಾಗಾಗಿ ನಾನು ನನಗೆ ರಿಜೆಕ್ಟ್ ಮಾಡೋಕ್ಕೆ ಮನ್ಸು ಬರಲಿಲ್ಲ.
<laughs> ಹ್ಮ್.
ಸೊ ಹಾಗಾಗಿ ಮಾಧ್ಯಮ ಅನೇಕಗೆ ಇವತ್ತು ಈ ಇಂಟರ್ವ್ಯೂಗೆ ಬಂದೆ.
ಹ್ಮ್.
Thank you, thank you so much. ನೀವಿರ್ತೀರಾ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು, ಅವರೇ ಸುವರ್ಣ ಮ್ಯಾಮೇ ಮಾಡ್ತಾರೆ ಇಂಟರ್ವ್ಯೂ ಅಂದ್ಕೊಂಡಿದ್ದೆ, ಬಟ್ ನೀವಿದ್ದಿದ್ದು ಇನ್ನೂ ಖುಷಿ ಆಯಿತು.
<laughs> ಓಕೆ, ಓಕೆ. ನಮಗೆ ನೀವು ಅಂದ್ರೆ ನೀವು ಇಷ್ಟೆಲ್ಲ ಕರೆದಿದ್ರು ಸಹ ನಮ್ಮ ಚಾನಲ್ ಒಪ್ಕೊಂಡು ಬಂದಿದ್ದು I guess ನಮ್ಮ ಅದೃಷ್ಟ. ನೀವು ಆಗ್ಲಿಂದ ಅದೃಷ್ಟ ಅದೃಷ್ಟ ಅಂದಿದ್ರಿ, ನಮ್ಮ ಅದೃಷ್ಟ ಇದು. ಸಾಧನೆ ಅಂತ ಅಲ್ಲ, ಅಂದ್ರೆ ಆಸ್ ಅ ಪರ್ಸನ್ ಆಲ್ಸೋ ನಿಮ್ಮಿಂದ ಕಲಿಯೋದಿರುತ್ತೆ ಅಲ್ವಾ? ಸೊ ಹಾಗಾಗಿ ನಿಮ್ಮನ್ನ ಕೂ ನಿಮ್ ಜೊತೆ ಎಷ್ಟೊತ್ತು ಟೈಮ್ ಹೋಗಿದ್ದೆ ಗೊತ್ತಾಗ್ಲಿಲ್ಲ ನಂಗೆ ಆನೆಸ್ಟ್ಲಿ. ತುಂಬಾ ಖುಷಿ ಆಯ್ತು ನಿಮ್ಮ ಇಂಟರ್ವ್ಯೂ ಮಾಡೋದಕ್ಕೆ ನನಗೆ.
Thank you, thank you, thank you too.
Thank you so much. <chuckles>